ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ ಅಂತ ಭಾವಿಸ್ತೀನಿ. ಇದು ನಮ್ಮೂರಿನ ಬೆಟ್ಟ ಗುಡ್ಡ ಪ್ರಕೃತಿ ಜೊತೆ ಮೊದಲೇ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮ್ಮೆಲ್ರದ್ದು ಸಪೋರ್ಟ್ ಬೇಕು, ಸಪೋರ್ಟ್ ಇಲ್ಲದೆ ಯಾವುದೂ ಆಗಲ್ಲ. ಇದು ನಮ್ಮೂರಿನ ಪ್ರಕೃತಿ, ತುಂಬ ಚೆನ್ನಾಗಿದೆ. ಇದನ್ನು ನೋಡ್ತಿದ್ರೆ ಯಾರಿಗೂ ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ. ಹೌದು, ತುಂಬ ಪುಣ್ಯ ಮಾಡಿದ್ದೀವಿ ಇಂಥ ಪ್ರಕೃತಿಲಿ ಬೆಳಿಬೇಕು ಅಂದರೆ. ಇದು ಮುಂಜಾನೆ ನಮ್ಮ ಹೊಲದ ಕಡೆ ಬಂದಿದ್ದೆ, ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ವಿಡಿಯೋ ಮಾಡ್ತಿದ್ದೀನಿ. ಯಾವುದೇ ಎಡಿಟ್ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇಂಥ ಪ್ರಕೃತಿಲಿ. ಎಲ್ರಿಗೂ ಆಸೆ ಇರುತ್ತೆ ನೋಡಬೇಕು, ಸವಿಬೇಕು ಅಂತ. ಸಪೋರ್ಟ್ ಮಾಡಿ, ಹಾಗೆ ಇನ್ನಷ್ಟು ವಿಡಿಯೋಗಳು ಮಾಡಿ ಹಾಕೋಕ್ಕೆ ನನಗೂ ಇದು ಬರುತ್ತೆ, ಮೋಟಿವೇಟ್ ಆಗುತ್ತೆ. ಬೆಳಿಗ್ಗೆ ಎಂಟು ಗಂಟೆ, ತುಂಬ ಚೆನ್ನಾಗಿದೆ ಪರಿಸರ. ಈ ಪರಿಸರದಲ್ಲಿ ಬೆಳಿಬೇಕು ಅಂದರೆ ತುಂಬ ಪುಣ್ಯ ಮಾಡಿರಬೇಕು. ಎಷ್ಟೋ ಜನರಿಗೆ ಇರೋದಿಲ್ಲ ಇಂಥ ವಾತಾವರಣದಲ್ಲಿ ಬೆಳೆಯೋಕ್ಕೆ. ಹಳ್ಳಿ ಜನ ಏನಿದ್ದೀವಿ, ತುಂಬ ಪುಣ್ಯ ಮಾಡಿದ್ದೀವಿ ಅನಿಸುತ್ತೆ. ಸಪೋರ್ಟ್ ಮಾಡಿ. ಈ ವರ್ಷದ ಬೆಳೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ರೈತರು ಎಲ್ಲ ತುಂಬ ಖುಷಿಯಾಗಿದ್ದಾರೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ. ನಮ್ಮೂರಿನ ಪ್ರಕೃತಿನ ಎಲ್ಲ ವಿಡಿಯೋ ಮಾಡಿ ಹಾಕ್ತೀವಿ. ಧನ್ಯವಾದಗಳು.